ಆತ್ಮೀಯ ಮಿತ್ರರೇ, ನಮಸ್ಕಾರ. ಚಂಡಿ ಅಥವಾ ದುರ್ಗಾ ಸಪ್ತಶತಿಯ ಚಂಡಿ ಪಾರಾಯಣದ ಆರಂಭವನ್ನು ನಿನ್ನೆ ನಾವು ಮಾಡಿದ್ದೀವಿ. ಕವಚದ ಮೂಲಕ, ಅರ್ಗಲಾ ಸ್ತೋತ್ರದ ಮೂಲಕ, ಕೀಲಕವನ್ನು ಹೇಳುವ ಮೂಲಕ ನಿನ್ನೆ ಮೊದಲನೇ ಭಾಗವನ್ನು ಮುಗಿಸಿದ್ವಿ. ವಾಸ್ತವವಾಗಿ ದುರ್ಗಾ ಸಪ್ತಶತಿಯನ್ನು ಮಾರ್ಕಂಡೇಯ ಪುರಾಣದಲ್ಲಿ ನೋಡ್ಬೋದು. ಮಾರ್ಕಂಡೇಯ ಋಷಿಗಳು ಅವರು ಕೌಷ್ಟಿಕಿ ಮಹರ್ಷಿಗಳಿಗೆ ಇದನ್ನು ಋಷಿಗಳಿಗೆ ಹೇಳಿದ್ದನ್ನು ಇದರಲ್ಲಿ ದುರ್ಗಾ ಸಪ್ತಶತಿ ಅಂತ ಉಲ್ಲೇಖ ಮಾಡ್ತಾರೆ. ಇಲ್ಲಿ ಇಡೀ ಕಥನದಲ್ಲಿ ಸುಮೇಧ ಋಷಿಗಳು ಬರ್ತಾರೆ. ಒಬ್ಬ ರಾಜ, ನಾನು ಉದ್ದಕ್ಕೂ ಇದನ್ನು ಹೇಳ್ತಾ ಹೋಗ್ತೀನಿ. ಸುರಥ ಅನ್ನುವ ರಾಜ ಮತ್ತು ಒಬ್ಬ ವೈಶ್ಯ, ಸಮಾಧಿ ಎಂಬ ವೈಶ್ಯ, ಇವರಿಬ್ಬರೂ ಕೂಡ ತಮಗಾಗುವಂಥ ಸಮಸ್ಯೆಗಳನ್ನು ಸುಮೇಧ ಋಷಿಗಳ ಹತ್ರ ಹೋಗಿ ಕೇಳ್ಕೊಳ್ಳೋದು. ಅಲ್ಲಿಂದ ಇಡೀ ಈ ದೇವಿಯ ಪುರಾಣ ಅಥವಾ ದೇವಿಯ ವರ್ಣನೆಗಳು, ಆಕೆಯ ಸಾಹಸದ ವರ್ಣನೆಗಳು, ಆಕೆ ಹೇಗೆ ರಾಕ್ಷಸರ ಸಂಹಾರ ಮಾಡಿದ್ಲು ಅನ್ನುವಂಥ ಅಷ್ಟೂ ವರ್ಣನೆ ದುರ್ಗಾ ಸಪ್ತಶತಿಯಲ್ಲಿ ಬರುತ್ತೆ. ಇವತ್ತು ನಾವು ಮೊದಲನೇ ಅಧ್ಯಾಯ, ಇಲ್ಲಿ ಒಟ್ಟು ಮೂರು ಚರಿತ್ರ ಅಂತ ಬರುತ್ತೆ. ಪ್ರಥಮ ಚರಿತ್ರ, ಮಧ್ಯಮ ಚರಿತ್ರ ಮತ್ತು ಉತ್ತಮ ಚರಿತ್ರ. ಪ್ರಥಮ ಚರಿತ್ರದಲ್ಲಿ <clears throat> ಒಂದಷ್ಟು ಏನು ರಾಕ್ಷಸರ ಸಂಹಾರ ಆಗುತ್ತೆ. ಮಧ್ಯಮ ಚರಿತ್ರದಲ್ಲಿ ಮತ್ತು ಉತ್ತಮ ಚರಿತ್ರದಲ್ಲೂ ಕೂಡ ರಾಕ್ಷಸರ ಸಂಹಾರ ಆಗುತ್ತೆ. ಉದ್ದಕ್ಕೂ ಅದನ್ನು ನೋಡ್ತಾ ಹೋಗೋಣ. ಈಗೊಂದು ಧ್ಯಾನ ಶ್ಲೋಕ ಇದೆ. ನವಾರ್ಣ ಮಂತ್ರ ಹೇಳೋಕ್ಕಿಂತ ಮುಂಚೆ ಒಂದು ಸುಂದರವಾದ ಧ್ಯಾನ ಶ್ಲೋಕ ಇದು. ಈ ಧ್ಯಾನ ಶ್ಲೋಕದಲ್ಲಿ ಉದ್ದಕ್ಕೂ ಈಕೆ ಯಾರ್ಯಾರು ಸಂಹಾರ ಮಾಡ್ತಾಳೆ ಎನ್ನುವುದರ ಕುರಿತಂತೆ ವರ್ಣನೆ ಮಾಡ್ತಾರೆ. ಎಷ್ಟು ಚೆನ್ನಾಗಿದೆ ಕೇಳಿ. ಮಾತರ್ಮೆ ಮಧುಕೈಟ ಭೋಗ್ರ ಮಹಿಷ ಪ್ರಾಣಾಪಹಾರೋದ್ಯಮೆ ಹೇಲಾ ನಿರ್ಜಿತ ಧೂಮ್ರಲೋಚನವಧೆ ಹೇ ಚಂಡಮುಂಡಾರ್ದಿನಿ ನಿಶ್ಯೇಷೀಕೃತ ರಕ್ತ ಬೀಜದನುಜೆ ನಿತ್ಯೇ ನಿಶುಂಭಾಪಹೆ ಶುಂಭಧ್ವಂಸಿನಿ ಸಂಹರಾತು ದುರಿತಂ ದುರ್ಗೇ ನಮಸ್ತೇಂಬಿಕೆ. ಯಾ ದೇವಿ ಮಧುಕೈಟಭ ಪ್ರಮಥಿನಿ ಯಾ ಮಾಹಿಷೋನ್ಮೂಲಿನಿ ಯಾ ಧೂಮ್ರೇಕ್ಷಣ ಚಂಡಮುಂಡ ಶಮನಿ ಯಾ ರಕ್ತ ಬೀಜಾಶನಿ ಯಾ ಶುಂಭಾದಿ ನಿಶುಂಭ ದೈತ್ಯದಮನಿ ಯಾ ಸಿದ್ಧ ಲಕ್ಷ್ಮೀ ಪರಾ ಸಾ ಚಂಡೀ ನವಕೋಟಿ ಶಕ್ತಿ ಸಹಿತ ಮಾಂಪಾತು ವಿಶ್ವೇಶ್ವರಿ. ಇದನ್ನು ಹೇಳ್ಕೊಂಡು ನವಾರ್ಣ ಮಂತ್ರ ನನ್ನೆ ಹೇಳ್ಕೊಟ್ನಲ್ಲ, ಓಂ ಐಂ ಹ್ರೀಂ ಕ್ಲೀಂ ಚಾಮುಂಡಾಯೈ ವಿಚ್ಚೆ ಅಂತ ಆ ಮಂತ್ರವನ್ನು ಜಪಿಸಬೇಕು ಅಂತ ಹೇಳ್ತಾರೆ. ಗುಹ್ಯಾತಿ ಗುಪ್ತ ಗೋಪ್ತ್ರಿ ತ್ವಂ ಗೃಹಾಣ ಅಸ್ಮತ್ಕೃತಂ ಜಪಂ ಸಿದ್ಧಿರ್ಭವತು ಮೇ ದೇವಿ ತತ್ಪ್ರಸಾದಾನ್ ಮಹೇಶ್ವರಿ. ಇದು ಆಕೆಯನ್ನು ಕೇಳ್ಕೊಳ್ಳೋದು, ನಿನ್ನ ಅನುಗ್ರಹದಿಂದ ನಾನು ಮನೆಯಲ್ಲಿ ಮಾಡಿರುವಂಥ ಈ ಪಾರಾಯಣದಿಂದಲೂ ಕೂಡ ಸಿದ್ಧಿ ಒದಗಲಿ ಅಂತ ಕೇಳ್ಕೊಳ್ಳೋದು. ನಾವೀಗ ದುರ್ಗಾ ಸಪ್ತಶತಿಗೆ ಎಂಟ್ರಿ ಮಾಡ್ತಾ ಇದ್ದೀವಿ. ವಿದ್ಯುದ್ದಾಮ ಸಮಪ್ರಭಾಂ ಮೃಗಪತಿ ಸ್ಕಂಧಸ್ಥಿತಾಂ ಭೀಷಣಾಂ ಕನ್ಯಾಭಿಃಕರವಾಲಖೇಟ ವಿಲಸದ್ ಹಸ್ತಾಭಿರಾಸೇವಿತಾಂ ಹಸ್ತೈಶ್ಚಕ್ರ ಗದಾಸಿ ಖೇಟ ವಿಶಿಕಾಂ ಶ್ಚಾಪಂ ಗುಣಂ ತರ್ಜಿನೀಂ ಬಿಭ್ರಾಣಮನಲಾತ್ಮಿಕಾಂ ಶಶಿಧರಾಂ ದುರ್ಗಾಂ ತ್ರಿನೇತ್ರಾಂ ಭಜೆ.
ಮೂರು ಚರಿತ್ರೆಗಳು, ಅದು ಪ್ರಥಮ ಚರಿತ್ರ, ಮಧ್ಯಮ ಚರಿತ್ರ, ಉತ್ತಮ ಚರಿತ್ರ, ಒಂದೊಂದು ದೇವಿಗೆ ಸಮರ್ಪಣೆಯಾಗಿರುವಂಥದ್ದು. ಮೊದಲನೇದು ಮಹಾಕಾಲಿಗೆ, ಎರಡನೇದು ಮಹಾಲಕ್ಷ್ಮಿಗೆ, ಮೂರನೇದು ಮಹಾಸರಸ್ವತಿಗೆ. ಈ ಪ್ರಥಮ ಚರಿತ್ರ, ದುರ್ಗಾ ಸಪ್ತಶತಿಯ ಪ್ರಥಮ ಚರಿತ್ರ, ಒಟ್ಟು 104 ಶ್ಲೋಕ ಇದರಲ್ಲಿದೆ. ಆ 104 ಶ್ಲೋಕಗಳ ಪ್ರಥಮ ಚರಿತ್ರ ಮಹಾಕಾಲಿಗೆ ಸಮರ್ಪಣೆಯಾಗಿರುವಂಥದ್ದು. ನಾವೀಗ ಶುರು ಮಾಡೋಣ. ಅಥ ಪ್ರಥಮ ಚರಿತ್ರಂ. ಪ್ರಥಮ ಚರಿತ್ರಸ್ಯ ಬ್ರಹ್ಮ ಋಷಿ ಮಹಾಕಾಲೀ ದೇವತಾ ಗಾಯತ್ರೀ ಛಂದಃ ನಂದಾ ಶಕ್ತಿ ರಕ್ತದಂತಿಕಾ ಬೀಜಂ ಅಗ್ನಿಸ್ತತ್ವಂ ಋಗ್ವೇದ ಸ್ವರೂಪಂ ಶ್ರೀ ಮಹಾಕಾಲೀ ಪ್ರೀತ್ಯರ್ಥಂ ಪ್ರಥಮಚರಿತ್ರಜಪೇ ವಿನಿಯೋಗಃ. ಮಹಾಕಾಲೀ ಧ್ಯಾನಂ. ಓಂ ಖಡ್ಗಂ ಚಕ್ರಗದೇಶು ಚಾಪ ಪರಿಘಾನ್ ಶೂಲಂ ಭುಷುಂಡೀಂ ಶಿರಃ ಶಂಖಂ ಸಂಧದತೀಂ ಕರೈಸ್ತ್ರಿನಯನಾಂ ಸರ್ವಾಂಗಭೂಷಾವೃತಾಂ ಯಾಂ ಹಂತುಂ ಮಧುಕೈಟಭೌ ಜಲಜಭೂಸ್ತುಷ್ಟಾವಸುಪ್ತೆ ಹರೌ ನೀಲಾಶ್ಮದ್ಯುತಿಮಾಸ್ಯ ಪಾದದಶಕಾಂ ಸೇವೆ ಮಹಾಕಾಲಿಕಾಂ. ಇದು ಮಹಾಕಾಲಿಯ ಆರಾಧನೆ. ಈಗ ಪ್ರಥಮ ಅಧ್ಯಾಯ. ಈ ಅಧ್ಯಾಯದಲ್ಲಿ ಮಧು ಕೈಟಭರ ವಧೆಯಾಗತ್ತೆ. ಆ ವರ್ಣನೆಯನ್ನು ಇಲ್ಲಿ ನೋಡೋಣ. ಓಂ ಐಂ ಮಾರ್ಕಂಡೇಯ ಉವಾಚ. ಸಾವರ್ಣಿ ಸೂರ್ಯತನಯೋ ಯೋ ಮನುಃ ಕಥ್ಯತೆಷ್ಟಮಃ ನಿಶಾಮಯ ತದುತ್ಪತ್ತಿಂ ವಿಸ್ತರಾದ್ಗದತೋ ಮಮ ಮಹಾಮಾಯಾನುಭಾವೇನ ಯಥಾ ಮನ್ವಂತರಾಧಿಪಃ ಸ ಬಭೂವ ಮಹಾಭಾಗಃ ಸಾವರ್ಣಿಸ್ತನಯೋ ರವೇಃ ಸ್ವಾರೋಚಿಷೇಂತರೆ ಪೂರ್ವಂ ಚೈತ್ರವಂಶಸಮುದ್ಭವಃ ಸುರಥೋ ನಾಮ ರಾಜಾಭೂತ್ ಸಮಸ್ತೆ ಕ್ಷಿತಿಮಂಡಲೆ ತಸ್ಯ ಪಾಲಯತಃ ಸಮ್ಯಕ್ ಪ್ರಜಾಃ ಪುತ್ರಾನಿವೌರಸಾನ್ ಬಭೂವುಶ್ಶತ್ರವೋ ಭೂಪಾಃ ಕೋಲಾ ವಿಧ್ವಂಸಿನಸ್ತದಾ ತಸ್ಯ ತೈರಭವದ್ಯುದ್ಧ ಮತಿಪ್ರಬಲದಂಡಿನಃ ನ್ಯೂನೈರಪಿ ಸತೈರ್ಯುದ್ಧೇ ಕೋಲಾ ವಿಧ್ವಂಸಿಭಿರ್ಜಿತಃ ತತಃ ಸ್ವಪುರಮಾಯಾತೋ ನಿಜದೇಶಾಧಿಪೋಭವತ್ ಆಕ್ರಾಂತಃ ಸ ಮಹಾಭಾಗಃ ತೈಸ್ತದಾ ಪ್ರಬಲಾರಿಭಿಃ ಅಮಾತ್ಯೈರ್ಬಲಿಭಿರ್ದುಷ್ಟೈಃ ದುರ್ಬಲಸ್ಯ ದುರಾತ್ಮಭಿಃ ಕೋಶೋ ಬಲಂ ಚಾಪಹೃತಂ ತತ್ರಾಪಿ ಸ್ವಪುರೇ ತತಃ ತತೋ ಮೃಗಯಾ ವ್ಯಾಜೇನ ಹೃತಸ್ವಾಮ್ಯಸ್ವಭೂಪತಿಃ ಏಕಾಕೀ ಹಯಮಾರುಹ್ಯ ಜಗಾಮಗಹನಂ ವನಂ ಸ ತತ್ರಾಶ್ರಮಮದ್ರಾಕ್ಷಿ ದ್ವಿಜವರ್ಯಸ್ಯ ಮೇಧಸಃ ಪ್ರಶಾಂತಶ್ವಾಪದಾಕೀರ್ಣಂ ಮುನಿಶಿಷ್ಯೋಪಶೋಭಿತಂ ತಸ್ಥೌ ಕಂಚಿತ್ ಸಕಾಲಂಚ ಮುನಿನಾ ತೇನ ಸತ್ಕೃತಃ ಇತಶ್ಚೇತಶ್ಚ ವಿಚರನ್ ತಸ್ಮಿನ್ ಮುನಿವರಾಶ್ರಮೇ ಸೋಚಿಂತಯತ್ತದಾ ತತ್ರ ಮಮತ್ವಾಕೃಷ್ಟಮಾನಸಃ ಮತ್ಪೂರ್ವೈಃ ಪಾಲಿತಂ ಪೂರ್ವಂ ಮಯಾ ಹೀನಂ ಪುರಂ ಹಿ ತತ್ ಮದ್ಭೃತ್ಯೈಸ್ತೈರಸದ್ವೃತ್ಯೈ ಧರ್ಮತಃ ಪಾಲ್ಯತೆ ನ ವಾ ನ ಜಾನೆ ಸಪ್ರಧಾನೋ ಮೇ ಶೂರೋ ಹಸ್ತಿ ಸದಾ ಮದಃ ಮಮ ವೈರಿವಶಂ ಯಾತಃ ಕಾನ್ ಭೋಗಾನುಪಲಭತೆ.
ಲಪ್ಸ್ಯತೆ ಯೇ ಮಮಾನುಗತಾ ನಿತ್ಯಂ ಪ್ರಸಾದ ಧನಭೋಜನೈಃ ಅನುವೃತ್ತಿಂ ಧ್ರುವಂ ತೇದ್ಯ ಕುರ್ವಂತ್ಯನ್ಯಮಹೀಭೃತಾಂ ಅಸಮ್ಯಗ್ವ್ಯಯಶೀಲೈಸ್ತೈಃ ಕುರ್ವದ್ಭಿಃ ಸತತಂ ವ್ಯಯಂ ಸಂಚಿತಸ್ಸೋತಿ ದುಃಖೇನ ಕ್ಷಯಂ ಕೋಶೋ ಗಮಿಷ್ಯತಿ ಏತಚ್ಚಾನ್ಯಚ್ಚ ಸತತಂ ಚಿಂತಯಾಮಾಸ ಪಾರ್ಥಿವಃ ತತ್ರ ವಿಪ್ರಾಶ್ರಮಾಭ್ಯಾಸೆ ವೈಶ್ಯಮೇಕಂ ದದರ್ಶ ಸಃ. ಸುರಥ ಅನ್ನೋ ಒಬ್ಬ ರಾಜ, ಆತ ತನ್ನ ಪ್ರಜೆಗಳನ್ನು ತುಂಬ ಚೆನ್ನಾಗಿ ನೋಡಿಕೊಂಡು ತನ್ನ ರಾಜ್ಯವನ್ನು ಸಲಹಿಕೊಂಡಿದ್ನಂತೆ. ಆದರೆ ಕೋಲಾ ವಿಧ್ವಂಸಿಗಳು ಅವನ ರಾಜ್ಯದ ಮೇಲೆ ಆಕ್ರಮಣ ಮಾಡಿ ಅವನನ್ನು ಸೋಲಿಸಿಬಿಟ್ರು. ಆತ ತನ್ನ ಊರಿಗೆ ಮರಳಿದ. ಈಗ ಊರಿನಲ್ಲಿ ಅವನ ಜೊತೆಯಲ್ಲಿರಬೇಕಾದಂಥ ಅಮಾತ್ಯರು, ಅವನ ಜೊತೆಯಲ್ಲಿರೋರೇ ಕೋಶವನ್ನು ಅಪಹರಿಸಿದ್ರು, ಅಂದರೆ ರಾಜ್ಯದ ಹಣವನ್ನು ಅಪಹರಿಸಿದ್ರು, ಮೋಸ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಇವೆಲ್ಲವನ್ನು ನೋಡ್ತಾ ಬಹಳ ನೊಂದುಕೊಂಡಂತ ಈ ರಾಜ ಒಂದಿನ ಏಕಾಏಕಿ ತನ್ನ ಕುದುರೆಯನ್ನೇರಿ ಕಾಡಿಗೆ ಬಂದ್ಬಿಟ್ಟ. ಇವೆಲ್ಲರಿಂದಲೂ ಬೇಸರಗೊಂಡಿದ್ನಲ್ಲ, ಕಾಡಿಗೆ ಬಂದವನು ಆತ ಅಲ್ಲಿಯೂ ಕೂಡ ಅವನಿಗೆ ಈ ಚಿಂತೆ ಬಾಧಿಸೋದನ್ನು ಬಿಡಲಿಲ್ಲ. ಹೀಗೆ ನನಗೆ ಮೋಸ ಮಾಡಿ ರಾಜ್ಯವನ್ನೆಲ್ಲ ಅಪಹರಿಸ್ಕೊಂಡಿರುವಂಥ ನನ್ನ ಅಮಾತ್ಯರು, ನನ್ನ ಮಂತ್ರಿಗಳು, ಇವರೆಲ್ಲರೂ ಪ್ರಜೆಗಳನ್ನು ಹೇಗೆ ನೋಡ್ಕೊಳ್ತಿದ್ದಾರೋ ಏನೋ, ನನ್ನ ಹೆಂಡತಿ ಹೆಂಗಿದ್ದಾಳೋ ಏನೋ, ನನ್ನ ಮಕ್ಕಳು ಹೆಂಗಿದ್ದಾರೋ ಏನೋ, ಹೀಗೆಲ್ಲ ಯೋಚನೆ ಮಾಡ್ತಾ ನನ್ನ ಆನೆ, ಅದು ಶತ್ರುಗಳ ಮರ್ದನ ಮಾಡ್ತಿದ್ದಂಥ ಆನೆ ಈಗ ಅದು ಹೆಂಗಿದೆಯೋ ಏನೋ, ಯಾವ ಥರ ಅವನನ್ನು ಮೋಹ ಆವರಿಸಿಕೊಳ್ತಾ ಇದೆ ಅಂತಂದರೆ ಅದು ಆ ಚಿಂತೆಯಲ್ಲೇ ಅವನು ಕಳೆದು ಹೋಗಿರ್ಬೇಕಾದ್ರೆ ಎದುರಿಗೆ ಈಗ ಒಬ್ಬ ವೈಶ್ಯನನ್ನ ಅವನು ನೋಡಿದ ಅಂತ ಇಲ್ಲಿವರೆಗೂ ಬರುತ್ತೆ. ಸಪೃಷ್ಟಸ್ತೇನ ಕಸ್ತ್ವಂಭೋ ಹೇತುಶ್ಚಾಗಮನೇತ್ರಕಃ ಸಶೋಕ ಇವ ಕಸ್ಮಾತ್ವಂ ದುರ್ಮನಾ ಇವ ಲಕ್ಷ್ಯಸೆ ಇತ್ಯಾಕರ್ಣ್ಯ ವಚಸ್ತಸ್ಯ ಭೂಪತೇಃ ಪ್ರಣಯೋದಿತಂ ಪ್ರತ್ಯುವಾಚ ಸತಂ ವೈಶ್ಯಃ ಪ್ರಶ್ರಯಾವನತೋ ನೃಪಂ. ವೈಶ್ಯ ಉವಾಚ ಸಮಾಧಿರ್ನಾಮ ವೈಶ್ಯೋಹಂ ಉತ್ಪನ್ನೋ ಧನಿನಾಂ ಕುಲೆ ಪುತ್ರದಾರೈರ್ನಿರಸ್ತಶ್ಚ ಧನಲೋಭಾದ ಸಾಧುಭಿಃ ವಿಹೀನಶ್ಚ ಧನೈರ್ದಾರೈಃ ಪುತ್ರೈರಾದಾಯಿ ಮೇ ಧನಂ ವನಮಭ್ಯಾಗತೋ ದುಃಖಿ ನಿರಸ್ತಶ್ಚಾಪ್ತಬಂಧುಭಿಃ ಸೋಹನ್ನ ವೇದ್ಮಿ ಪುತ್ರಾಣಾಂ ಕುಶಲಾಕುಶಲಾತ್ಮಿಕಾಂ ಪ್ರವೃತ್ತಿಂ ಸ್ವಜನಾನಾಂಚ ದಾರಾಣಾಂ ಚಾತ್ರ ಸಂಸ್ಥಿತಃ ಕಿನ್ನು ತೇಷಾಂ ಗೃಹೇ ಕ್ಷೇಮಮಕ್ಷೇಮಂ ಕಿನ್ನು ಸಾಂಪ್ರತಂ ಕಥಂತೆ ಕಿನ್ನು ಸದ್ವೃತ್ತ ದುರ್ವೃತ್ತಾ ಕಿನ್ನು ಮೇ ಸುತಾಃ. ಎಷ್ಟು ಚೆನ್ನಾಗಿದೆ ನೋಡಿ. ಇದು ಆ ವೈಶ್ಯನ ಕಥೆ ಅನಿಸಿದ್ರು ನಮ್ಮೆಲ್ಲರ ಕಥೆಯೂ ಕೂಡ ಹೌದು. ಸಮಾಧಿ ಅನ್ನುವಂಥ ವೈಶ್ಯ ನಾನು ತುಂಬ ದೊಡ್ಡ ಧನಿಗಳ ಕುಲದಲ್ಲಿ ಹುಟ್ಟಿದವನು. ಆದರೆ ಧನಲೋಭದ ದೆಸೆಯಿಂದ ದುಷ್ಟರಾದ ಹೆಂಡತಿ ಮಕ್ಕಳು ನನ್ನನ್ನೇ ಹೊರಗೆ ಹಾಕ್ಬಿಟ್ರು ಅಂತಾನೆ. ಹೀಗೆ ಹೊರಗೆ ಹಾಕಿದ್ರಿಂದಾಗಿ ನಾನು ಅನಿವಾರ್ಯವಾಗಿ ಈ ಕಾಡಿಗೆ ಬರಬೇಕಾಯ್ತು.
ಆದರೆ ಚಿಂತೆಯಿಂದ ಯಾಕೆ ಕೂತಿದ್ದೀಯಾ ಅಂತ ರಾಜ ಅಲ್ವಾ ಕೇಳಿದ್ದು ಅವನಿಗೆ. ಯಾಕೆ ಚಿಂತೆ ಅಂತ ಕೇಳಿದ್ರೆ ಅವನು ಕೇಳ್ತಾನೆ, ನನ್ನ ಹೆಂಡತಿ ಮಕ್ಕಳು ಈಗ ಹೇಗಿದ್ದಾರೋ, ಅವರ ಆರೋಗ್ಯ ಚೆನ್ನಾಗಿದೆಯೋ ಇಲ್ವೋ, ಅವರನ್ನು ಯಾರು ನೋಡ್ಕೊಳ್ತಾರೋ, ಹೇಗೆ ನೋಡ್ಕೊಳ್ತಾರೋ ಅನ್ನುವ ಚಿಂತೆ ಅವನನ್ನು ಕಾಡ್ತಾ ಇದೆ ಅಂತ. ಯಾರು ಇವನಿಂದ ಧನವನ್ನು ಕಸಿದುಕೊಂಡು ಇವನನ್ನೇ ಹೊರಗೆ ದಬ್ಬಿದ್ರೋ ಅವರ ಬಗ್ಗೆಯೂ ಕೂಡ ಅವನಿಗೆ ಕಾಡ್ತಾ ಇರುವಂಥ ಈ ಭಾವನೆಗಳಿದೆಯಲ್ಲ, ಇದು ಮೋಹದ ವೈಭವ ಅನ್ನೋದು ಅರ್ಥ ಮಾಡ್ಕೋಬೇಕು ಅನ್ನುವಂಥ ಪೀಠಿಕೆ ಇಲ್ಲಿ ಹಾಕ್ತಿದ್ದಾರೆ. ಈಗ ರಾಜ ಹೇಳ್ತಾನೆ, ರಾಜೋವಾಚ ಯೈರ್ನಿರಸ್ತೋ ಭವಾನ್ ಲುಬ್ಧೈಃ ಪುತ್ರದಾರಾದಿಭಿರ್ಧನೈಃ ತೇಷು ಕಿಂ ಭವತ ಸ್ನೇಹಂ ಅನುಬಧ್ನಾತಿ ಮಾನಸಂ. ಚೆನ್ನಾಗಿದೆ. ಅವರೇ ನಿನ್ನನ್ನು ಹೊರಗೆ ಹಾಕಿದ ಮೇಲೆ ಅವ್ರ ಬಗ್ಗೆ ಮತ್ತ್ಯಾಕೆ ನಿನಗೆ ಈ ಕಾಳಜಿ ಹುಟ್ಟುತ್ತಾ ಇದೆ ಅಂತ ರಾಜ ಕೇಳಿದಾಗ ವೈಶ್ಯ ಹೇಳ್ತಾನೆ, ಏವಮೇತದ್ಯಥಾ ಪ್ರಾಹ ಭವಾನಸ್ಮದ್ಗತಂ ವಚಃ ಕಿಂ ಕರೋಮಿ ನ ಬಧ್ನಾತಿ ಮಮ ನಿಷ್ಠುರತಾಂ ಮನಃ ಯೈ ಸಂತ್ಯಜ್ಯ ಪಿತೃಸ್ನೇಹಂ ಧನಲುಬ್ಧೈ ನಿರಾಕೃತಃ ಪತಿ ಸ್ವಜನ ಹಾರ್ದಂಚ ಹಾರ್ದಿತೇಷ್ವೇವ ಮೇ ಮನಃ ಕಿಮೇತನ್ನಾಭಿಜಾನಾಮಿ ಜಾನನ್ನಪಿ ಮಹಾಮತೆ ಯತ್ಪ್ರೇಮ ಪ್ರವಣಂ ಚಿತ್ತಂ ವಿಗುಣೇಷ್ವಪಿ ಬಂಧುಷು ತೇಷಾಂ ಕೃತೆ ಮೇ ನಿಶ್ವಾಸೋ ದೌರ್ಮನಸ್ಯಂಚ ಜಾಯತೆ ಕರೋಮಿ ಕಿಂ ಯನ್ನ ಮನಸ್ತೇಷ್ವ ಪ್ರೀತಿಷು ನಿಷ್ಠುರಂ. ಅವನು ಹೇಳ್ತಾನೆ, ಏನು ಮಾಡಲಿ ನನಗೂ ಗೊತ್ತಾಗ್ತಾ ಇಲ್ಲ, ನನಗೆ ಅವ್ರ ಬಗ್ಗೆ ಕೆಟ್ಟ ಮನಸ್ಸು ಬರ್ತಾನೆ ಇಲ್ಲ, ನಿಷ್ಠುರವಾಗಿರ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಪ್ರೀತಿ ಮತ್ತೆ ಮತ್ತೆ ಉಕ್ಕುತ್ತಾ ಇದೆ ಅಂತ ಅವನು ಹೇಳ್ತಾನೆ. ಹಾಗೆ ಹೇಳಿದಾಗ ಮಾರ್ಕಂಡೇಯ ಋಷಿಗಳು ಮುಂದೆ ಹೇಳ್ತಾರೆ, ಮುಂದೇನಾಯಿತು ಅನ್ನೋದನ್ನು ಹೇಳ್ತಾರೆ. ಒಟ್ಟಾರೆ ಮತ್ತೊಮ್ಮೆ ನೆನಪಿಸ್ಕೊಳ್ಳೋಣ, ಇದು ಮಾರ್ಕಂಡೇಯ ಪುರಾಣದಲ್ಲಿ ಮಾರ್ಕಂಡೇಯ ಋಷಿಗಳು ಕೌಷ್ಟಿಕಿ ಮುನಿಗಳಿಗೆ ಇಡೀ ಕಥನವನ್ನು ಹೇಳ್ತಾ ಇರೋದು. ಮಧ್ಯೆ ಮಧ್ಯೆ ಕೆಲವು ಕಡೆ ಮಾರ್ಕಂಡೇಯ ಋಷಿಗಳು ಬರ್ತಾರೆ, ಅದರ್ವೈಸ್ ಎಲ್ಲ ಕಡೆ ಋಷಿ ಉವಾಚ ಅಂತಾನೆ, ಋಷಿರುವಾಚ ಅಂತಾನೆ ಬರ್ತಾ ಹೋಗ್ಬಿಡುತ್ತೆ. ಆಗ ಸುಮೇಧ ಋಷಿಗಳನ್ನು ನಾವು ಆಲೋಚನೆ ಮಾಡಬೇಕಾಗತ್ತೆ. ಮಾರ್ಕಂಡೇಯ ಉವಾಚ ತತಸ್ತೌ ಸಹಿತೌ ವಿಪ್ರ ತಮ್ಮುನಿಂ ಸಮುಪಸ್ಥಿತೌ ಸಮಾಧಿರ್ನಾಮ ವೈಶ್ಯೋಸೌ ಸಚ ಪಾರ್ಥಿವ ಸತ್ತಮಃ ಕೃತ್ವಾ ತೂತೌ ಯಥಾ ನ್ಯಾಯಂ ಯಥಾರ್ಹಂ ತೇನ ಸಂವಿದಂ ಉಪವಿಷ್ಟೌ ಕಥಾ ಕಾಶ್ಚಿಚ್ಚಕ್ರತುರ್ವೈಶ್ಯ ಪಾರ್ಥಿವೌ. ರಾಜೋವಾಚ ಭಗವಂ ಸ್ವಾಮಹಂ ಪೃಷ್ಟುಮಿಚ್ಛಾಮ್ಯೇಕಂ ವದಸ್ವ ತತ್. ರಾಜ ಈಗ ಮೇಧಸ ಮುನಿಗಳ ಬಳಿ ಬಂದು ಕೇಳ್ಕೊಳ್ತಾನೆ, ನಾವು ಏನನ್ನೋ ಕೇಳಬೇಕು ಅಂತಿದ್ದೀವಿ, ಅದನ್ನು ನಮಗೆ ನಿಶ್ಚಿತವಾಗಿ ಹೇಳು ದಯಮಾಡಿ ಅಂತ ಕೇಳ್ಕೊಳ್ತಾರೆ. ಏನು ಕೇಳ್ಕೊಳ್ತಾರೆ? ದುಃಖಾಯ ಯನ್ಮೇ ಮನಸಃ ಸ್ವಚಿತ್ತಾಯತ್ತತಾಂ ವಿನಾ ಮಮತ್ವಂ ಗತ ರಾಜ್ಯಸ್ಯ ರಾಜ್ಯಾಂಗೇಷ್ವಖಿಲೇಷ್ವಪಿ ಜಾನತೋಪಿ ಯಥಾಜ್ಞಸ್ಯ ಕಿಮೇತನ್ಮುನಿಸತ್ತಮ ಅಯಂಚ ನಿಕೃತಃ ಪುತ್ರೈರ್ಧಾರೈರ್ಭೃತ್ಯೈ ತಥೋಜ್ಜಿತಃ ಸ್ವಜನೇನ ಚ ಸಂತ್ಯಕ್ತಃ ತೇಷು ಹಾರ್ದಿ ತಥಾಪ್ಯತಿ ಏವಮೇಷ ಯಥಾಹಂಚ ದ್ವಾವಪ್ಯತ್ಯಂತ ದುಃಖಿತೌ ದೃಷ್ಟದೋಷೋ ದೋಷೇಪಿ ವಿಷಯೇ ಮಮತ್ವಾಕೃಷ್ಟಮಾನಸೌ ತತ್ಕೇನೈತನ್ಮಹಾಭಾಗ ಯನ್ಮೋಹೋ ಜ್ಞಾನಿನೋರಪಿ ಮಮಾಸ್ಯಾ ಚ ಭವತ್ಯೇಷ ವಿವೇಕಾಂಧಸ್ಯ ಮೂಢತಾ.
ಅವನಿದನ್ನ ಕೇಳ್ಕೊಳ್ತಾನೆ, ನಾನು ರಾಜನಾಗಿ ಎಲ್ಲವನ್ನೂ ಕಳ್ಕೊಂಡ ಮೇಲೂ ನನ್ನ ಪ್ರಜೆಗಳು, ನನ್ನ ಮಾತ್ಯರು, ನನ್ನ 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 ಆನೆ, ಅವನಿಗೇನೇನು ಚಿಂತೆ ಕಾಡ್ತಿದೆಯಲ್ಲ ಅದನ್ನೆಲ್ಲ ಹೇಳ್ಕೊಳ್ತಾನೆ. ಮತ್ತು ಆ ವೈಶ್ಯನನ್ನು ತೋರಿಸಿ ಹೇಳ್ತಾನೆ, ಅಯಂ, ಈತನಿಗೂ ಕೂಡ ಹೆಂಡತಿ ಮಕ್ಕಳೇ ಹೊರದಬ್ಬಿದ್ರು, ಅವ್ರ ಮೇಲಿನ ಮೋಹ ಕಡಿಮೆ ಆಗ್ಲಿಲ್ವಲ್ಲ, ಯಾಕೆ ಹಿಂಗಾಗ್ತಿದೆ ನಮಗೆ ಅಂತ ಕೇಳ್ತಾರೆ. ಈಗ ಹೇಳುವಂಥ ಮಾತು ಬಹುಶಃ ನಮಗೆಲ್ರಿಗೂ ಅತ್ಯಗತ್ಯವಾಗಿ ಬೇಕಾಗಿರುವಂಥದ್ದು. ಈಗ ಋಷಿಗಳು ಅಂದರೆ ಸುಮೇಧ ಋಷಿಗಳು ಹೇಳ್ತಾರೆ, ಋಷಿರುವಾಚ ಜ್ಞಾನಮಸ್ತಿ ಸಮಸ್ತಸ್ಯ ಜಂತೋರ್ವಿಷಯಗೋಚರೆ ವಿಷಯಾಶ್ಚ ಮಹಾಭಾಗ ಯಾಂತಿ ಚೈವಂ ಪೃಥಕ್ ಪೃಥಕ್ ದಿವಾಂಧಾಃ ಪ್ರಾಣಿನಃ ಕೇಚಿತ್ ರಾತ್ರಾವಂಧಾಸ್ತಥಾ ಪರೇ ಕೇಚಿದ್ ದಿವಾ ತಥಾ ರಾತ್ರೌ ಪ್ರಾಣಿನಸ್ತುಲ್ಯದೃಷ್ಟಯಃ ಜ್ಞಾನಿನೋ ಮನುಜಾಃ ಸತ್ಯಂ ಕಿಂತು ತೇನ ಹಿ ಕೇವಲಂ ಯತೋ ಹಿ ಜ್ಞಾನಿನಃ ಸರ್ವೇ ಪಶುಪಕ್ಷಿಮೃಗಾದಯಃ ಜ್ಞಾನಂಚ ತನ್ಮನುಷ್ಯಾಣಾಂ ಯತ್ತೇಷಾಂ ಮೃಗಪಕ್ಷಿಣಾಂ ಮನುಷ್ಯಾಣಾಂಚ ಯತ್ತೇಷಾಂ ತುಲ್ಯಮನ್ಯತ್ತಥೋಭಯೋಃ ಜ್ಞಾನೇಪಿ ಸತಿ ಪಶ್ಯೈತಾನ್ ಪತಂಗಾಂಛಾವಚಂಚುಷು ಕಣಮೋಕ್ಷಾದೃತಾನ್ ಮೋಹಾತ್ ಪೀಡ್ಯಮಾನಾನಪಿ ಕ್ಷುಧಾ. ಸ್ವಲ್ಪ ವಿಸ್ತಾರವಾಗಿ ಇಲ್ಲಿ ಋಷಿಗಳು ಹೇಳ್ತಾರೆ. ಅವ್ರು ಹೇಳ್ತಾರೆ, ಕೆಲವು ಪ್ರಾಣಿಗಳು ಹಗಲಿನಲ್ಲಿ ಕುರುಡಾಗಿರ್ತವೆ, ಕೆಲವು ರಾತ್ರಿಯಲ್ಲಿ ಕುರುಡಾಗಿರ್ತವೆ, ಕೆಲವು ಎರಡೂ ಸಂದರ್ಭದಲ್ಲಿ ನೋಡಬಲ್ಲಂಥವಾಗಿರ್ತವೆ. ಆದರೆ ಮನುಷ್ಯ ಮಾತ್ರ ತುಂಬ ಬುದ್ಧಿವಂತ ಅಥವಾ ಜ್ಞಾನಿ ಅಂತ ಹೇಳುವಂತಿಲ್ಲ. ಪಶುಪಕ್ಷಿ ಪ್ರಾಣಿಗಳು ಕೂಡ ಜ್ಞಾನವನ್ನು ಹೊಂದಿರ್ತವೆ ಅಂತ. ಯಾವ ಜ್ಞಾನ ಅವರಿಗಿರುತ್ತೋ ಅದು ಇವರಿಗೂ ಸಹಜವಾಗಿ ಇರುತ್ತೆ ಅಂತ ಅವರು ಹೇಳ್ತಾ ಹೇಳ್ತಾ ಏನು ಹೇಳ್ತಾರೆ ಅಂತಂದ್ರೆ, ನೀವು ಯಾವ ಬಾಧೆಯಿಂದ ನರಳುತ್ತಾ ಇದ್ದೀರೋ ಒಂದು ಪಕ್ಷಿ ಕೂಡ ಅದೇ ಬಾಧೆಯಿಂದ ನರಳುತ್ತೆ. ತಾವು ಹಸಿವಿನಿಂದ ಬಾಧಿಸ್ಕೊಂಡಿದ್ರೂ ಕೂಡ, ತಮಗೆ ಹಸಿವಾಗ್ತಾ ಇದ್ರೂ ಕೂಡ ಕಾಳನ್ನ ತಮ್ಮ ಬಾಯಲ್ಲಿ ಇಟ್ಕೊಂಡು ಬಂದು ತಮ್ಮ ಮರಿಗಳಿಗೆ ಉಣಿಸ್ತಾವಲ್ಲ, ಇದು ಕೂಡ ಸಾಮಾನ್ಯವಾದ ಸಂಗತಿ ಅಲ್ಲ ಅಂತ. ಅಂದ್ರೆ ಯಾವುದು ನಿಮಗಿದೆಯೋ ಅದು ಅವರಿಗೂ ಕೂಡ ಇದೆ ಅನ್ನೋದನ್ನ ಋಷಿಗಳಲ್ಲಿ ತುಂಬಾ ಸ್ಪಷ್ಟವಾಗಿ ಹೇಳ್ತಾರೆ. ಹಾಗೆ ಮುಂದುವರಿಸಿ ಅವರು ಹೇಳ್ತಾರೆ, ಮಾನುಷ ಮನುಜ ವ್ಯಾಘ್ರ ಸಾಭಿಲಾಷಾ ಸುತಾನ್ ಪ್ರತಿ ಲೋಭಾತ್ ಪ್ರತ್ಯುಪಕಾರಾಯ ನನ್ವೇತಾನ್ ಕಿನ್ನ ಪಶ್ಯಸಿ ತಥಾಪಿ ಮಮತಾವರ್ತೆ ಮೋಹಗರ್ತೆ ನಿಪಾತಿತಾಃ ಮಹಾಮಾಯಾ ಪ್ರಭಾವೇಣ ಸಂಸಾರ ಸ್ಥಿತಿಕಾರಿಣ. ಎಲ್ಲರೂ ತುಂಬ ಗಂಭೀರವಾದ ಸಂಗತಿಯನ್ನು ಹೇಳ್ತಾರೆ. ಪ್ರತ್ಯುಪಕಾರ ಮಕ್ಕಳು ಮಾಡ್ತಾರೆ ಎನ್ನುವ ದೃಷ್ಟಿಯಿಂದಲೇ ಎಲ್ಲರೂ ತಮ್ಮ ಮಕ್ಕಳನ್ನು ನೋಡ್ಕೊಳ್ಳೋದು ಅಂತ. ಎಷ್ಟು ಚೆನ್ನಾಗಿದೆ ಅಂತಂದರೆ ಸತ್ಯವೇ. ನಾವು ಮಕ್ಕಳನ್ನು ಬೆಳೆಸುವಾಗ ತುಂಬ ಜನ ಹೇಳ್ತಾರೆ, ಇವನು ದೊಡ್ಡವನಾದ್ಮೇಲೆ ನನ್ನನ್ನು ನೋಡ್ಕೊಳ್ಬೋದು ಅನ್ನುವಂಥ ಆಸ್ಥೆಯಿಂದ ಬೆಳೆಸದೆ ಅವನನ್ನು ನೋಡ್ಕೊಳ್ಳೇ ಇಲ್ಲ ಅನ್ನುವಂಥ ದುಃಖವನ್ನು ತೋಡ್ಕೊಳ್ತಾರೆ. ಈ ದುಃಖ ಎಲ್ಲರಿಗೂ ಇದ್ದದ್ದೇ ಅಂತ ಋಷಿಗಳು ಹೇಳಿ ಆಮೇಲೆ ಏನು ಹೇಳ್ತಾರೆ ಅಂತಂದರೆ, ಮಹಾಮಾಯೆಯ ಪ್ರಭಾವದಿಂದಲೇ ಎಲ್ಲರೂ ಈ ಸಂಸಾರದಲ್ಲಿ ಉಳ್ಕೊಂಡಿದ್ದಾರೆ ಅಂತ ಹೇಳ್ಬಿಡ್ತಾರೆ. ಮಹಾಮಾಯ ಅನ್ನುವಂಥ ಹೊಸದೊಂದು ಪದದ ಪ್ರಯೋಗ ಇಲ್ಲಿ ಆಗತ್ತೆ. ತನ್ನಾತ್ರ ವಿಸ್ಮಯ ಕಾರ್ಯೋ ಯೋಗ ನಿದ್ರಾ ಜಗತ್ಪತೇಹೇ ಮಹಾಮಾಯಾ ಹರೇಶ್ಚೈಷ ತಯಾ ಸಮ್ಮೋಹ್ಯತೆ ಜಗತ್.
ಜ್ಞಾನಿನಾಮಪಿ ಚೇತಾಂಸಿ ದೇವಿ ಭಗವತಿ ಹಿ ಸಾ ಬಲಾದಾಕೃಷ್ಯ ಮೋಹಾಯ ಮಹಾಮಾಯಾ ಪ್ರಯಚ್ಛತಿ ತಯಾ ವಿಸೃಜ್ಯತೆ ವಿಶ್ವಂ ಜಗದೇತಚ್ಚರಾಚರಂ ಸೈಷಾ ಪ್ರಸನ್ನ ವರದ ನೃಣಾಂ ಭವತಿ ಮುಕ್ತಯೇ ಸಾ ವಿದ್ಯಾ ಪರಮಾ ಮುಕ್ತೇಃ ಹೇತುಭೂತಾ ಸನಾತನಿ ಸಂಸಾರ ಬಂಧ ಹೇತುಶ್ಚ ಸೈವ ಸರ್ವೇಶ್ವರೇಶ್ವರಿ. ಈ ಮಹಾಮಾಯನ ಅವರು ಎಕ್ಸ್ಪ್ಲೈನ್ ಮಾಡ್ತಾರೆ. ಇದು ಹರಿಯ ಅಥವಾ ವಿಷ್ಣುವಿನ ಯೋಗ ನಿದ್ರೆ ಅಂತ ಹೇಳ್ತಾರೆ. ಇದು ಮೊದಲನೇ ಪಾಯಿಂಟು ನಾವು ಗಮನಿಸಬೇಕಾಗಿರುವಂಥದ್ದು. ಎರಡನೇದು, ಈ ಮಹಾಮಾಯೆ ಎಂಥವಳು ಅಂತಂದ್ರೆ ಜ್ಞಾನಿಯಾದವನನ್ನು ಕೂಡ ಎಳ್ಕೊಂಡು ಬಂದು, ಬಲಾದಾಕೃಷ್ಯ ಎಳ್ಕೊಂಡು ಬಂದು ಆಕೆ ಮೋಹದಲ್ಲಿ ಬೀಳಿಸಬಲ್ಲಂಥ ಸಾಮರ್ಥ್ಯವನ್ನು ಹೊಂದಿದ್ದಾಳೆ. ತಯಾ ವಿಸೃಜ್ಯತೆ ವಿಶ್ವಂ, ಈ ವಿಶ್ವ ಅವಳಿಂದಲೇ ವಿಸೃಜ್ಯತೆ, ಹುಟ್ಟಿರುವಂಥದ್ದು, ಅವಳಿಂದಲೇ ಸೃಜ್ಯತೆ, ಸೃಜನವಾಗಿರುವಂಥದ್ದು ಅಂತ ಅದನ್ನೂ ಕೂಡ ಅವರು ತುಂಬ ಸ್ಪಷ್ಟವಾಗಿ ಹೇಳ್ತಾರೆ. ಈಗ ರಾಜನಿಗೆ ಸ್ವಲ್ಪ ಗಲಿಬಿಲಿ ಉಂಟಾಗ್ಬಿಡತ್ತೆ. ರಾಜ ಕೇಳ್ತಾನೆ, ರಾಜೋವಾಚ ಭಗವನ್ ಕಾಹಿ ಸಾ ದೇವಿ ಮಹಾಮಾಯೇತಿ ಯಂ ಭವಾನ್ ಬ್ರವೀತಿ ಕಥಮುತ್ಪನ್ನ ಸಾ ಕರ್ಮಾಸ್ಯಾಶ್ಚ ಕಿಂ ದ್ವಿಜ ಯತ್ಪ್ರಭಾವಾಚ ಸಾ ದೇವಿ ಯತ್ಸ್ವರೂಪ ಯದುದ್ಭವ ತತ್ಸರ್ವಂ ಶ್ರೋತುಮಿಚ್ಛಾಮಿ ತ್ವತ್ತೋ ಬ್ರಹ್ಮವಿದಾಂವರ. ಹೇ ಋಷಿಗಳೇ, ನನಗೀಗ ಆ ಮಹಾಮಾಯಿಯ ಕುರಿತಂತೆ ತಿಳ್ಕೊಳ್ಬೇಕು ಅಂತ ಅನಿಸ್ಬಿಟ್ಟಿದೆ. ಅವಳು ಹೇಗೆ ಹುಟ್ಟಿದ್ಲು, ಅವಳು ಏನು ಮಾಡ್ತಾಳೆ, ಅವಳ ಕಾರ್ಯಶೈಲಿ ಹೇಗೆ, ಇವೆಲ್ಲವನ್ನು ದಯಮಾಡಿ ಹೇಳಿ ಅಂತ ಆತ ಈಗ ಆಶ್ಚರ್ಯವನ್ನು ತೋರಿಸ್ತಿದ್ದಾನೆ ಅವಳ ಬಗ್ಗೆ. ಅದರ ಬಗ್ಗೆ ಸ್ವಲ್ಪ ನನಗೆ ಎಕ್ಸ್ಪ್ಲೈನ್ ಮಾಡಿ ಅಂತ ಕೇಳ್ತಿದ್ದಾನೆ. ಈಗ ಋಷಿಗಳು ಮಹಾಮಾಯಿಯ ವರ್ಣನೆ ಮಾಡ್ತಾರೆ, ಅದ್ಭುತವಾಗಿರುವಂಥ ವರ್ಣನೆ. ಈ ಅಧ್ಯಾಯದಲ್ಲಿ ಮಧುಕೈಟಭರ ಸಂಹಾರವನ್ನು ನಾವು ನೋಡ್ತೀವಿ. ಆದರೆ ಮಧುಕೈಟಭರ ಸಂಹಾರಕ್ಕಿಂತ ಮುಂಚೆ ದೇವತೆಗಳ ಪ್ರಾರ್ಥನೆ ಹೇಗಿತ್ತು ಅನ್ನೋದನ್ನು ಕೂಡ ಇಲ್ಲಿ ನಮ್ಗೆ ನೋಡ್ಲಿಕ್ಕೆ ಸಿಗತ್ತೆ. ಋಷಿರುವಾಚ ನಿತ್ಯೈವ ಸಾ ಜಗನ್ಮೂರ್ತಿಸ್ತಯಾ ಸರ್ವಮಿದಂ ತತಂ ತಥಾಪಿ ತತ್ಸಮುತ್ಪತ್ತಿರ್ಬಹುಧಾ ಶ್ರೂಯತಾಂ ಮಮ ದೇವಾನಾಂ ಕಾರ್ಯಸಿದ್ಧ್ಯರ್ಥಂ ಆವಿರ್ಭವತಿ ಸಾ ಯದಾ ಉತ್ಪನ್ನೇತಿ ತದಾ ಲೋಕೆ ಸಾ ನಿತ್ಯಾಪ್ಯಭಿಧೀಯತೆ ಯೋಗನಿದ್ರಾಂ ಯದಾ ವಿಷ್ಣುಃ ಜಗತ್ಯೇ ಕಾರಣವೀಕೃತೆ ಆಸ್ತೀರ್ಯಶೇಷಮಭಜತ್ ಕಲ್ಪಾಂತೆ ಭಗವಾನ್ ಪ್ರಭುಃ ತದಾ ದ್ವಾವಸುರೌ ಘೋರೌ ವಿಖ್ಯಾತೌ ಮಧುಕೈಟಭೌ ವಿಷ್ಣುಕರ್ಣಮಲೋದ್ಭೂತೌ ಹಂತುಂ ಬ್ರಹ್ಮಾರ್ಣಮುದ್ಯತೌ ಸನಾಭಿಕಮಲೆ ವಿಷ್ಣೋಃ ಸ್ಥಿತೋ ಬ್ರಹ್ಮಾ ಪ್ರಜಾಪತಿಃ ದೃಷ್ಟ್ವಾ ತಾವಸುರೌ ಚೋಗ್ರೌ ಪ್ರಸುಪ್ತಂ ಚ ಜನಾರ್ದನಂ ತುಷ್ಟಾವಯೋಗ ನಿದ್ರಾಂ ತಾಂ ಏಕಾಗ್ರಹೃದಯಸ್ಥಿತಃ ವಿಬೋಧನಾರ್ಥಾಯ ಹರೇಃ ಹರಿನೇತ್ರಕೃತಾಲಯಾಂ ವಿಶ್ವೇಶ್ವರೀಂ ಜಗದ್ಧಾತ್ರೀಂ ಸ್ಥಿತಿಸಂಹಾರಕಾರಿಣೀಂ ನಿದ್ರಾಂ ಭಗವತೀಂ ವಿಷ್ಣೋರತುಲಾಂ ತೇಜಸಃ ಪ್ರಭುಃ.
ಜಗತ್ತನ್ನು ಕಾಪಾಡಬೇಕಾಗಿರುವಂಥ ವಿಷ್ಣುವಿನ ಜವಾಬ್ದಾರಿಯೇ ಅದಲ್ವೇ. ಬ್ರಹ್ಮ ಸೃಷ್ಟಿ ಮಾಡ್ತಾನೆ, ಹಾಗೆ ಪ್ರಳಯ ಕಾಲಕ್ಕೆ ಶಿವನ ತಾಂಡವ ನಡೆಯುತ್ತೆ. ಆದರೆ ಈ ಮಧ್ಯದಲ್ಲಿ ಈ ಜಗತ್ತನ್ನು ಕಾಪಾಡಬೇಕಾಗಿರೋ ವಿಷ್ಣು. ಪ್ರಳಯ ಕಾಲದ ನಂತರ ವಿಷ್ಣು ಯೋಗ ನಿದ್ರೆಗೆ ಹೋಗ್ತಾನಂತೆ. ಈ ನಿದ್ರೆ ಸಾಮಾನ್ಯವಾದ ನಿದ್ರೆ ಅಲ್ಲ. ಯೋಗ ನಿದ್ರೆ ಅಂತಂದ್ರೆ ನಾವು ಮಾಡುವಂಥ ನಿದ್ರೆ ಅಲ್ಲ, ಜಾಗೃತವಾಗಿದ್ದು ನಿದ್ದೆ ಮಾಡುವಂಥದ್ದು, ಅಂದ್ರೆ ವಿಶೇಷವಾಗಿರುವಂಥ ನಿದ್ರೆ. ಯೋಗಿಗಳಿಗೂ ನಮಗೂ ಇರುವಂಥ ಡಿಫ್ರೆನ್ಸ್ ಇದೆ ಅಂತ ಹೇಳ್ತಾರಲ್ಲ, ನಾವು ನಿದ್ದೆಗೆ ಹೋಗಿ ವಾಪಸ್ ಬಂದರೆ ಏನಾಯಿತು ಅಂತ ಹೇಳಲಿಕ್ಕಾಗೋದಿಲ್ಲ. ಆದರೆ ಯೋಗಿಯೊಬ್ಬ ನಿದ್ದೆಯಲ್ಲೂ ಜಾಗೃತನಾಗಿ ಆಗಿರಬಲ್ಲ ಅಂತ. ಹೀಗಾಗಿ ಈ ಯೋಗ ನಿದ್ರೆಯಲ್ಲಿ ಇವನು ಇರುವಾಗ ಅವನ ಕರ್ಣದಿಂದ, ಕರ್ಣಮಲದಿಂದ, ಕಿವಿಯ ಗುಗ್ಗೆ ಅಂತ ನೀವೇನು ಕರೀಬಹುದೋ ಆ ಕರ್ಣ ಮಲದಿಂದ ಇಬ್ಬರು ರಾಕ್ಷಸರು ಹುಟ್ಟುತ್ತಾರೆ. ಅವರು ಮಧು ಮತ್ತು ಕೈಟಭ ಅಂತ ಅವರ ಹೆಸರು. ಇಬ್ಬರು ಹುಟ್ಟಿ ಬಂದಾಗ ಅವ್ರು ಏನ್ ಮಾಡಬೇಕು? ವಿಷ್ಣುವಿನ ನಾಭಿ ಕಮಲದಲ್ಲಿ ಕುಳಿತಿದ್ದಂಥ ಬ್ರಹ್ಮನನ್ನ ನೋಡ್ತಾರೆ. ಮೊದಲಿಗೆ ನೋಡಿದ್ದೆ ಅವನನ್ನಾಗಿದ್ರಿಂದ ಅವನನ್ನು ನುಂಗ್ಲಿಕ್ಕೆ ಅಂತ ಬರ್ತಾರೆ. ಎಂಥ ವಿಚಿತ್ರ ನೋಡಿ, ಈಗ ಆ ವಿಷ್ಣುವಿನಿಂದ ಹುಟ್ಟಿ ಬಂದಂಥ ರಾಕ್ಷಸರು ಬ್ರಹ್ಮನನ್ನೇ ನುಂಗ್ಲಿಕ್ಕೆ ಬಂದಿದ್ದಾರೆ. ಈಗ ಬ್ರಹ್ಮನ ಕೆಲಸ ಸೃಷ್ಟಿ ಮಾತ್ರ, ಆತ ರಕ್ಷಣೆಯ ಹೊಣೆ ಅಲ್ಲ ಅವನದ್ದು. ರಕ್ಷಣೆ ಮಾಡಬೇಕಾಗಿರುವ ವಿಷ್ಣುವೇ ಯೋಗ ನಿದ್ರೆಯಲ್ಲಿ ಮಲಗಿರುವಾಗ ಈಗ ಯಾರು ಕಾಪಾಡಬೇಕು? ವಿಷ್ಣುವನ್ನ ಎಬ್ಬಿಸಬೇಕು. ಮುಂದೇನು ಮಾಡಬೇಕು ಅಂತಂದ್ರೆ, ವಿಷ್ಣುವನ್ನ ನಿದ್ರೆಗೆ ಯಾರು ತಳ್ಳಿದ್ದಾರೋ, ಯೋಗ ನಿದ್ರೆಗೆ ಯಾರು ತಳ್ಳಿದ್ದಾರೋ ಆಕೆಯನ್ನೇ ಕೇಳ್ಕೊಳ್ಬೇಕಲ್ವೇ. ಈಗ ಬ್ರಹ್ಮನ ಪ್ರಾರ್ಥನೆ ಶುರುವಾಗುತ್ತೆ. ಎಷ್ಟು ಚೆನ್ನಾಗಿದೆ ಈ ವರ್ಣನೆ ನೋಡಿ. ಬ್ರಹ್ಮೋವಾಚ, ಈಗ ಬ್ರಹ್ಮ ಆ ದೇವಿಗೆ ಪ್ರಾರ್ಥನೆ ಮಾಡ್ತಾನೆ, ಮಹಾಮಾಯೆಗೆ. ತ್ವಂ ಸ್ವಾಹ ತ್ವಂ ಸಧಾ ತ್ವಂ ಹಿ ವಷಟ್ಕಾರ ಸ್ವರಾತ್ಮಿಕ ಸುಧಾ ತ್ವಮಕ್ಷರೇ ನಿತ್ಯೇ ತ್ರಿಧಾ ಮಾತ್ರಾತ್ಮಿಕ ಸ್ಥಿತ ಅರ್ಧ ಮಾತ್ರಾ ಸ್ಥಿತ ನಿತ್ಯ ಯಾನುಚ್ಚಾರ್ಯ ವಿಶೇಷತಃ ತ್ವಮೇವ ಸಂಧ್ಯಾ ಸಾವಿತ್ರಿ ತ್ವಂ ದೇವಿ ಜನನೀ ಪರ ತ್ವಯೈತದ್ಧಾರ್ಯತೆ ವಿಶ್ವಂ ತ್ವಯೈತತ್ಸೃಜ್ಯತೆ ಜಗತ್ ತ್ವಯೈತತ್ ಪಾಲ್ಯತೆ ದೇವಿ ತ್ವಮತ್ಸ್ಯಂತೆ ಚ ಸರ್ವದಾ. ತ್ವಯೈತದ್ಧಾರ್ಯತೆ ವಿಶ್ವಂ, ಈ ವಿಶ್ವ ನಿನ್ನಿಂದಲೇ ಧರಿಸಲ್ಪಟ್ಟಿದೆ. ತ್ವಯೈತತ್ ಸೃಜ್ಯತೆ ಜಗತ್, ನಿನ್ನಿಂದಲೇ ಹುಟ್ಟಲ್ಪಡುವಂಥದ್ದು ಈ ಜಗತ್ತು. ತ್ವಯೈತತ್ ಪಾಲ್ಯತೆ, ನೀನೇ ಇದನ್ನು ಪಾಲಿಸುವವಳು ಅಂತೆಲ್ಲ ವರ್ಣನೆ ಮಾಡ್ತಾನೆ. ವಿಸೃಷ್ಟೌ ಸೃಷ್ಟಿರೂಪಾ ತ್ವಂ ಸ್ಥಿತಿರೂಪಾ ಚ ಪಾಲನೆ ತಥಾ ಸಂಹೃತಿ ರೂಪಾಂತೆ ಜಗತ್ತೋಸ್ಯ ಜಗನ್ಮಯೇ. ಮಹಾವಿದ್ಯಾ ಮಹಾಮಾಯಾ ಮಹಾಮೇಧಾ ಮಹಾಸ್ಮೃತಿ ಮಹಾಮೋಹಾ ಚ ಭವತಿ ಮಹಾದೇವಿ ಮಹೇಶ್ವರಿ ಪ್ರಕೃತಿಸ್ತ್ವಂಚ ಸರ್ವಸ್ಯ ಗುಣತ್ರಯ ವಿಭಾವಿನಿ ಕಾಲರಾತ್ರಿರ್ಮಹಾರಾತ್ರಿ ಮೋಹರಾತ್ರಿಶ್ಚ ದಾರುಣ ತ್ವಂ ಶ್ರೀಸ್ತ್ವಮೀಶ್ವರಿ ತ್ವಂ ಹ್ರೀಸ್ತ್ವಂ ಬುದ್ಧಿರ್ಬೋಧಲಕ್ಷಣ ಲಜ್ಜಾ ಪುಷ್ಟಿಸ್ತಥಾ ತುಷ್ಟಿಸ್ತ್ವಂ ಶಾಂತಿ ಕ್ಷಾಂತಿರೇವ ಚ.
ಖಡ್ಗಿನಿ ಶೂಲಿನಿ ಘೋರ ಗದಿನಿ ಚಕ್ರಿಣಿ ತಥಾ ಶಂಖಿನಿ ಚಾಪಿನಿ ಬಾಣ ಭುಷುಂಡಿ ಪರಿಘಾಯುಧ ಸೌಮ್ಯಾ ಸೌಮ್ಯತರಾ ಶೇಷ ಸೌಮ್ಯಾ ಸೌಮ್ಯತರಾ ಶೇಷ ಸೌಮ್ಯೇಭ್ಯಸ್ತ್ವತಿ ಸುಂದರಿ ಪರಾಪರಾಣಾಂ ಪರಮಾ ತ್ವಮೇವ ಪರಮೇಶ್ವರಿ ಯಚ್ಚ ಕಿಂಚಿತ್ ಕ್ವಚಿದ್ವಸ್ತು ಸದಸದ್ವಾಖಿಲಾತ್ಮಿಕೆ ತಸ್ಯ ಸರ್ವಸ್ಯ ಯಾ ಶಕ್ತಿ ಸಾ ತ್ವಂ ಕಿಂ ಸ್ತೂಯಸೇ ಮಯಾ. ನೀನು ಎಲ್ಲವೂ ನೀನೇ ಅಂತ ಹೇಳಿ ಎಲ್ಲದರ ಶಕ್ತಿಯಾಗಿರುವ ನಿನ್ನನ್ನು ನಾನು ಏನಂತ ಸ್ತುತಿಸಲಿ ತಾಯಿ ಅಂತ ಬ್ರಹ್ಮ ಇಷ್ಟೆಲ್ಲ ಸ್ತುತಿಯ ನಂತರ ಆಕೆಗೆ ಹೇಳ್ತಾನೆ. ಇಷ್ಟಾದ ನಂತರ ಆತ ಹೇಳ್ತಾನೆ, ಬ್ರಹ್ಮ ಹೇಳ್ತಾನೆ, ಯಯಾ ತ್ವಯಾ ಜಗತ್ಸೃಷ್ಟ ಜಗತ್ಪಾತ್ಯತ್ಯಯೋ ಜಗತ್ ಸೋಪಿ ನಿದ್ರಾವಶಾಂ ನೀತಃ ಕಸ್ತ್ವಾಂ ಸ್ತೋತುಮಿಹೇಶ್ವರಃ. ಅಮ್ಮ ತಾಯಿ, ಯಾವ ಜಗತ್ತು ನಿನ್ನಿಂದ ಸೃಷ್ಟಿಸಲ್ಪಟ್ಟಿದೆಯೋ ಅದನ್ನು ರಕ್ಷಿಸಬೇಕಾಗಿರುವಂಥ ವಿಷ್ಣು ನಿನ್ನ ಕಾರಣಕ್ಕೋಸ್ಕರವೇ ಮಲಗಿಬಿಟ್ಟಿದ್ದಾನೆ. ಸೋಪಿ ನಿದ್ರಾವಶಾಂ ನೀತಃ, ನಿನ್ನಿಂದಾಗಿ ನಿದ್ರಾವಶಾಂ ನೀತಃ ಕಸ್ತ್ವಾಂ ಸ್ತೋತುಮಿಹೇಶ್ವರ, ಮತ್ತೆ ಏನು ಮಾಡಲಿ ನಾನೀಗ ಅಂತ ಕೇಳ್ಕೊಳ್ತಾನೆ. ಆಗ ಮತ್ತೆ ಮುಂದುವರಿಸಿ, ವಿಷ್ಣು ಶರೀರ ಗ್ರಹಣ ಮಹಮೀಶಾನ ಏವಚ ಕಾರಿತಾಸ್ತೆ ಯತೋ ತಸ್ತ್ವಾಂ ಕಸ್ತೋತುಂ ಶಕ್ತಿಮಾನ್ ಭವೇತ್ ಸಾ ತ್ವಮಿತ್ತಂ ಪ್ರಭಾವೈಃ ಸ್ವೈರುದಾರೈರ್ದೇವಿ ಸಂಸ್ತುತ ಮೋಹಯೈತೌ ದುರಾಧರ್ಷ ವಸುರೌ ಮಧುಕೈಟಭೌ ಪ್ರಬೋಧಂಚ ಜಗತ್ಸ್ವಾಮಿ ನಿಯತಾಮಚ್ಯುತೋ ಲಘು ಬೋಧಶ್ಚ ಕ್ರಿಯತಾಮಸ್ಯ ಹಂತು ಮೇತೌ ಮಹಾಸುರೌ. ಆಗ ಋಷಿ ಮುಂದುವರಿಸಿ ಹೇಳ್ತಾರೆ, ಋಷಿರುವಾಚ ಏವಂ ಸ್ತುತಾ ತದಾ ದೇವಿ ತಾಮಸೀ ತತ್ರ ವೇಧಸ ವಿಷ್ಣೋಃ ಪ್ರಬೋಧನಾರ್ಥಾಯ ನಿಹಂತುಂ ಮಧುಕೈಟಭೌ ನೇತ್ರಾಸ್ಯ ನಾಸಿಕಾ ಬಾಹು ಹೃದಯೇಭ್ಯಸ್ತಥೋ ರಸಃ ನಿರ್ಗಮ್ಯ ದರ್ಶನೆ ತಸ್ಥೌ ಬ್ರಹ್ಮಣೋ ವ್ಯಕ್ತಜನ್ಮನಃ ಉತ್ತಸ್ಥೌ ಚ ಜಗನ್ನಾಥಃ ತಯಾ ಮುಕ್ತೋ ಜನಾರ್ದನಃ ಏಕಾರ್ಣವೇ ಹಿ ಶಯನಾತ್ ತತಃ ದದೃಶೇ ಚ ತೌ ಮಧುಕೈಟಭೌ ದುರಾತ್ಮನಾವತಿ ವೀರ್ಯಪರಾಕ್ರಮೌ ಕ್ರೋಧರಕ್ತೆ ಕ್ಷಣಾವತ್ತುಂ ಬ್ರಹ್ಮಾಣಂ ಜನಿತೋದ್ಯಮೌ ಸಮುತ್ಥಾಯ ತತಸ್ತಾಭ್ಯಾಂ ಯುಧೇ ಭಗವಾನ್ ಹರಿಃ ಪಂಚವರ್ಷ ಸಹಸ್ರಾಣಿ ಬಾಹುಪ್ರಹರಣೋ ವಿಭುಃ ತಾವಪ್ಯತಿಬಲೋನ್ಮತ್ತೌ ಮಹಾಮಾಯಾ ವಿಮೋಹಿತೌ ಉಕ್ತವಂತೌ ವರೋಸ್ಮತ್ತೋ ವ್ರಿಯತಾಮಿತಿ ಕೇಶವಂ. ಎಷ್ಟು ಚೆನ್ನಾಗಿದೆ ನೋಡಿ. ಯಾವಾಗ ಆ ದೇವಿ ಆ ಕಣ್ಣುಗಳಿಂದ ಹೊರಗೆ ಬಂದ್ಲೋ, ಹೊರಗೆ ಬಂದು ಬ್ರಹ್ಮನಿಗೆ ದರ್ಶನವನ್ನು ಕೊಟ್ಟು ಅವರಿಬ್ಬರೂ ಕೂಡ ಆ ರಾಕ್ಷಸರನ್ನು ನೋಡಿದರು. ಆಕೆ ಹೊರಗೆ ಬಂದ ತಕ್ಷಣ ಹರಿ ಜಾಗೃತನಾದ, ವಿಷ್ಣು ಎದ್ದ, ಪೂರ್ಣ ಜಾಗೃತನಾಗಿ ಆತ ಆ ಶತ್ರುಗಳನ್ನೊಡೆ ಮಧುಕೈಟಭರೊಡನೆ ಯುದ್ಧ ಮಾಡಲಿಕ್ಕೆ ನಿಂತ. ಮಧುಕೈಟಭರು ಅವನ ಕರ್ಣಮಲದಿಂದಲೇ ಹೊರಬಂದವರು ಅನ್ನೋದನ್ನು ನೆನ್ಪಿಟ್ಕೊಳ್ಳಿ. ಆದರೆ ಆ ರಾಕ್ಷಸರ ಪ್ರಭಾವ ಹೇಗಿತ್ತು ಅಂತಂದರೆ, ಶಕ್ತಿ ಎಷ್ಟಿತ್ತು ಅಂತಂದರೆ, ಇದರಲ್ಲಿ ಹೇಳ್ತಾರೆ ಪಂಚವರ್ಷ ಸಹಸ್ರಾಣಿ ಬಾಹುಪ್ರಹರಣೋ ವಿಭುಹು, 5000 ವರ್ಷಗಳೊಡನೆ ಯುದ್ಧ ಮಾಡಬೇಕಾದ ಪರಿಸ್ಥಿತಿ ಬಂತು ಅಂತ ಅವರಿಬ್ಬರೊಡನೆ. ಆದರೆ ಏನು ಮಾಡಬೇಕು?
ಆಗ ಮತ್ತೆ ಬೇರೇನು ದಾರಿ ಇಲ್ಲದೆ ಮಹಾಮಾಯೆಯೇ ಅವರನ್ನ ಮೋಹಗೊಳಿಸಬೇಕಾದ ಪರಿಸ್ಥಿತಿ ಬಂತಂತೆ. ಎಷ್ಟು ಚೆನ್ನಾಗಿದೆ ನೋಡಿ. ಮಹಾಮಾಯೆ ವಿಷ್ಣುವನ್ನ ಎಬ್ಬಿಸಿದ್ಲು. ಎಬ್ಬಿಸಿದ ನಂತರ ಈ ಯುದ್ಧ ಮುಗಿತಾನೇ ಇಲ್ಲ ಅಂತ ಗೊತ್ತಾದಾಗ ರಾಕ್ಷಸರನ್ನ ಅವಳೇ ಮೋಹಗೊಳಿಸಿದ್ಲಂತೆ. ಮಹಾಮಾಯೆಯಿಂದ ಮೋಹಿತರಾದ ರಾಕ್ಷಸರು ವಿಷ್ಣುವಿಗೆ ಹೇಳದಂತೆ, ಅವನ ಕರ್ಣಮಲದಿಂದ ಹುಟ್ಟಿದವರು ಹೇಳ್ತಾರಂತೆ, ನೀನ್ ನಿನ್ನ ಯುದ್ಧ ನೋಡಿ, ನಿನ್ನ ಯುದ್ಧ ಶೈಲಿ ನೋಡಿ ಬಹಳ ಖುಷಿಯಾಗಿದೆ, ಏನು ವರ ಬೇಕೋ ಕೇಳ್ಕೊ ಅಂತ ರಾಕ್ಷಸರೇ ವಿಷ್ಣುವಿಗೆ ಮಹಾಮಾಯೆಯಿಂದ ಮೋಹಿತರಾಗಿ ಹೇಳಿಬಿಟ್ರಂತೆ. ಶ್ರೀ ಭಗವಾನುವಾಚ, ಭಗವಂತ ಈ ಅವಕಾಶವನ್ನು ಬಿಡ್ತಾನೇನು? ಭಗವಂತ ಕೇಳ್ತಾನೆ, ಭವೇತಾಮದ್ಯ ಮೇ ತುಷ್ಟೌ ಮಮ ವಧ್ಯಾವುಭಾವಪಿ ಕಿಮನ್ಯೇನ ವರೇಣಾತ್ರ ಏತಾವದ್ಧಿವೃತಂ ಮಯಾ. ತಕ್ಷಣ ಕೇಳ್ಕೊಂಡ, ಇನ್ನೇನು ಕೇಳ್ಕೊಳ್ಳಿ, ನೀವಿಬ್ಬರು ನನ್ನಿಂದಲೇ ಪಡುವಂಥವರಾಗಬೇಕು ಅನ್ನೋದಷ್ಟೇ ನಾನು ಕೇಳ್ಕೊಳ್ಳುವಂಥ ವರ, ನೀವಿಬ್ಬರು ನನ್ನಿಂದ ಕೊಲ್ಲಲ್ಪಡುವಂಥವರಾಗಬೇಕು ಅಂತ ಕೇಳಿದರು. ಋಷಿರುವಾಚ ವಂಚಿತಾಭ್ಯಾಮಿತಿ ತದಾ ಸರ್ವಮಾಪೋಮಯಂ ಜಗತ್ ವಿಲೋಕ್ಯತಾಭ್ಯಾಂ ಗದಿತೋ ಭಗವಾನ್ ಕಮಲೇಕ್ಷಣಃ ಪ್ರೀತೌ ಸ್ವಸ್ತವ ಯುದ್ಧೇನ ಶ್ಲಾಘ್ಯಸ್ತ್ವಂ ಮೃತ್ಯುರಾವಯೋಃ ಆವಾಂ ಜಹಿನ ಯತ್ರೋರ್ವಿ ಸಲಿಲೇನ ಪರಿಪ್ಲುತ. ಈಗ ರಾಕ್ಷಸರು ಹೇಳ್ತಾರೆ, ಎಲ್ಲಿ ಪ್ರಳಯ ಕಾಲ ಅಲ್ಲ, ಎಲ್ಲ ಕಡೆ ನೀರೇ ಇದ್ದಿದ್ದರಿಂದ ಎಲ್ಲಿ ನೀರೇ ಇಲ್ವೋ ಆ ಜಾಗದಲ್ಲಿ ನೀನು ನಮ್ಮನ್ನು ವಧಿಸಬಹುದು ಅಂತ ಹೇಳಿ ಅವರಿಗೆ ಆ ವರವನ್ನು ಕೊಟ್ಬಿಡ್ತಾರೆ. ಕೊಡಬೇಕಾದ್ರೆ ಹೇಳ್ತಾರೆ, ನಿನ್ನ ಯುದ್ಧದಿಂದ ನಾವು ಸಂಪ್ರೀತರಾಗಿದ್ದೀವಿ ಅಂತ. ಅಂದರೆ ಭಗವಂತನಿಗೆ ಆಗ ಹೇಳುವಷ್ಟರ ಮಟ್ಟಿಗೆ ಮಹಾಮಾಯೆ ಅವರನ್ನು ಆವರಿಸಿಕೊಂಡು ಬಿಡ್ತಾಳೆ. ಋಷಿರುವಾಚ ತಥೇತ್ಯುಕ್ತ್ವಾ ಭಗವತ ಶಂಖಚಕ್ರಗದಾಭೃತ ಕೃತ್ವಾ ಚಕ್ರೇಣ ವೈಛಿನ್ನೆ ಜಗನೀ ಶಿರಸೀತಯೋಃ ಏವಮೇಷಾ ಸಮುತ್ಪನ್ನ ಬ್ರಹ್ಮಣ ಸಂಸ್ತುತಾ ಸ್ವಯಂ ಪ್ರಭಾವಮಸ್ಯ ದೇವ್ಯಾಸ್ತು ಭೂಯ ಶೃಣು ವದಾಮಿ ತೇ. ಆಗ ಅವರನ್ನು ತನ್ನ ತೊಡೆ ಮೇಲಿಟ್ಕೊಂಡು, ನೀರಿಲ್ಲದ ಜಾಗ ಅಲ್ವಾ, ತೊಡೆ ಮೇಲಿಟ್ಕೊಂಡು ಚಕ್ರದಿಂದ ಅವರ ಶಿರಗಳನ್ನು ಭಗವಂತ ಕತ್ತರಿಸಿ ಹಾಕ್ತಾನೆ ಅಂತ ಹೇಳುವುದರಲ್ಲಿಗೆ ಋಷಿಗಳು ಈ ವಿಚಾರವನ್ನು ಸಂಪೂರ್ಣಗೊಳಿಸ್ತಾರೆ. ಏವಮೇಷಾ ಸಮುತ್ಪನ್ನ ಬ್ರಹ್ಮಣ ಸಂಸ್ತುತ ಸ್ವಯಂ ಪ್ರಭಾವಮಸ್ಯ ದೇವ್ಯಾಸ್ತು ಭೂಯಶೃಣು ವದಾಮಿತೆ. ಐ ಓಂ ಇತಿ ಶ್ರೀ ಮಾರ್ಕಂಡೇಯ ಪುರಾಣೆ ಸಾವರ್ಣಿಕೆ ಮನ್ವಂತರೆ ಶ್ರೀ ದೇವಿ ಮಹಾತ್ಮ್ಯೆ ಮಧುಕೈಟಭವಧೋ ನಾಮ ಪ್ರಥಮೋಧ್ಯಾಯ. ಇಲ್ಲಿಗೆ ಪ್ರಥಮ ಅಧ್ಯಾಯ ಮುಗಿಯುತ್ತೆ. ಪ್ರಥಮ ಚರಿತ್ರವೂ ಕೂಡ ಇಲ್ಲಿಗೆ ಕೊನೆಯಾಗುತ್ತೆ. ಇಲ್ಲಿ ಮಧುಕೈಟಭರ ವಧೆಯೊಂದಿಗೆ ದೇವಿಯ ಮಹಾತ್ಮೆಯ ಒಂದು ವರ್ಣನೆ ಸಂಪೂರ್ಣಗೊಳ್ಳುತ್ತೆ. ಮಿತ್ರರೇ, ಮತ್ತೆ ನಾಳೆ ಎರಡನೇ ಅಧ್ಯಾಯದೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿವರೆಗೂ ನಮಸ್ಕಾರ. ವಂದೇ ಮಾತರಂ. ಜೈ ಹಿಂದ್.